Since you were here yesterday.
Hi, hello, welcome back to my YouTube channel Khushi daily vlogs. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮೋಸ್ಟ್ ನೀವು ಚೆನ್ನಾಗಿದ್ದೀರಾ. ಒಂದು ತಿಂಡಿ ಎಲ್ಲ ಆಗಿದೆ. ಸ್ವಲ್ಪ ಬಜಾರಕ್ಕೆ ಕೆಲಸ ಇತ್ತು, ಬಜಾರಕ್ಕೆ ಹೋಗಿ ಬಂದೆ. ಸ್ವಲ್ಪ ಬ್ಲೌಸ್ ಎಲ್ಲ ಆಲ್ಟ್ರೇಷನ್ ಮಾಡಿಸೋದಿತ್ತು. ಲಾಸ್ಟ್ ವಿಡಿಯೋದಲ್ಲಿ ನಾನು ಈಗ ಒಂದು ಐದಾರು ವಿಡಿಯೋ ಹಿಂದೆ ಹೇಳಿದ್ದೆ, ನನಗೆ ಬ್ಲೌಸ್ ಸ್ಯಾರೀಸ್ ಎಲ್ಲ ಸ್ಟಿಚ್ ಕೊಡಬೇಕು, ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಂತ. ಯಾ ಈಗ ಮಾಡಿಸಿಲ್ಲ ನಾನು ಯಾವುದು, ಏಕೆಂದರೆ ಪೈಸೆ ಇಲ್ವಲ್ಲ ಫ್ರೆಂಡ್ಸ್, ಕಾಸು ಇಲ್ವಲ್ಲಮ್ಮ, ದುಡ್ಡು ಇಲ್ವಲ್ಲಮ್ಮ, ಅದಕ್ಕೆ ಅದಕ್ಕೆ ಏನೂ ಮಾಡಿಸಿಲ್ಲ. ಇರೋದನ್ನೇ ಬ್ಲೌಸಸ್ನೆಲ್ಲ ಸ್ಟಿಚ್ ಮಾಡಿಸಿದ್ದೀರಿ. ಈ ಮೊದಲಿಂದ ಏನಿತ್ತಲ್ವ ಅದನ್ನೇ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ತಾ ಇದ್ದೀನಿ ಅಷ್ಟೇ. ನೋಡ್ಬೋದು ಏನು ಅಂತ. ಇವತ್ತು ಬೆಳಗ್ಗೆ ಏನು ಮಾಡಿದ್ದೆ ತಿಂಡಿ? ಇಡ್ಲಿ ಮಾಡಿದ್ದೆ ನೋಡಿ. ಇಡ್ಲಿ ತಿನ್ ತಿನ್ಕೊಂಡು ಎಲ್ಲರೂ ಅವ್ರವ್ರ ಕೆಲಸಕ್ಕೆಲ್ಲ ಹೋಗಿದ್ದಾರೆ. ನಾನೆಲ್ಲ ಬಜಾರ್ಗೆ ಹೋಗಿ ಬಂದು ನಮ್ಮ ಮನೆ ಸ್ಕೂಟಿ ನಾನೇ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ಸ್ವಲ್ಪ ಒಂದು ಸ್ವಲ್ಪ ರೈಸ್ ಮಾಡಬೇಕು ಅಷ್ಟೇ. ಸಾಂಬಾರೆಲ್ಲ ಇದೆ. ಹೊಟ್ಟೆ ಹಸ್ತಾ ಇದೆ, ಹೊಟ್ಟೆ ಹಸಿತಾ ಇದೆ ಆಗಲೇ. ಸ್ವಲ್ಪ ನಾನು ಇದನ್ನು ಮೈಕ್ರೋ ಹೊರಗಡೆ ತುಂಬ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಸುಧಾರಿಸ್ಕೊಳ್ಳಿ. ನಮ್ಮ ಮನೆ ಹತ್ರ ಕೋಳಿಗಳು ಭಾಳ ಆಗ್ಬಿಟ್ಟಿದ್ದಾವೆ ಫ್ರೆಂಡ್ಸ್. ಹಿಡ್ದು ಕುಯ್ಕ್ ಅನ್ಸ್ಬಿಡ್ಬೋದಿತ್ತು, ಬಟ್ ನಾವು ತಿನ್ನಲ್ವೇ, ನಾವು ಸ್ವಾಮಿರು, ನಾವು ಹಂಗೆಲ್ಲ ಮಾಡಲ್ಲ ಫ್ರೆಂಡ್ಸ್, ತಪ್ಪು. ನೋಡಿ, ಇವತ್ತು ಮೈಕ್ರೋ ಓವೆನ್ನ ಅನ್ಬಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಂದು ತುಂಬ ಕಾಟ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಯಾಕೆ ಅಂದರೆ ಓವೆನ್ ಯಾಕೆ ತಂದಿಟ್ಟಿದ್ಯಾ ಅಂತ ಕೇಳ್ತಾ ಇದ್ದೀನಿ. ಏನು ಹೇಳಿದ್ರೆ ಹಿಂಗೆ ಕೇಳಿದ್ರೆ, ಮೈಕ್ರೋ ಓವೆನ್ ತಂದಿದೆಯಲ್ಲಮ್ಮ, ಏನಕ್ಕೆ ತಂದಿದ್ಯಾ, ಪೂಜೆ ಏನಾದರೂ ಮಾಡ್ತೀಯ ಅದನ್ನು ಅಂತ ಕೇಳ್ತಾನೆ. ಸೊ ಹಂಗಾಗಿ ಮೈಕ್ರೋ ಓವೆನ್ ಓಪನ್ ಮಾಡಿಬಿಟ್ಟು ಜಸ್ಟ್ ಮಕ್ಳಿಗೆ ಏನಾದರೂ ಮಾಡಿಕೊಡೋಣ, ಬ್ರೆಡ್ ಟೋಸ್ಟ್ ಅಥವಾ ಪಿಜ್ಜಾ, ಆಲ್ಮೋಸ್ಟ್ ಇದ್ರಲ್ಲಿ ಏನೇನು ಮಾಡ್ಬೋದಲ್ವ ಅದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ವೀಡಿಯೋ ಆಗುತ್ತೆ, ಆದರೆ ಪೈಸಾ ಖರ್ಚಾಗುತ್ತೆ. ಸ್ವಲ್ಪ ವೀಡಿಯೋ ಎಲ್ಲ ಮಾಡೋಣ ಅಂತ, ಸ್ವಲ್ಪ ಏನಾದರೂ ಕುಕ್ಕಿಂಗ್ ಐಟಮ್ಸ್ ಏನಾದರೂ ಮಾಡೋಣ, ಮಕ್ಳಿಗೂ ತಿನ್ನೋಕ್ಕಾಗುತ್ತೆ, ನನಗೂ ವೀಡಿಯೋ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಬಾಕ್ಸ್ನ ಅನ್ಬಾಕ್ಸ್ ನಾವೀಗ ಅನ್ಬಾಕ್ಸ್ ಮಾಡೋಣ, ಸರಿನಾ? ಬನ್ನಿ, ಹೆಂಗಿದೆ. ನಾನು ಇದನ್ನು ತಂದಿದ್ದು ಜನನಿ ಎಲೆಕ್ಟ್ರಿಕಲ್ ಶಾಪ್ ಏನಿದೆಯಲ್ಲ ಅಲ್ಲೇ ತಂದು ಬಂದಿದ್ದು. ಆಲ್ಮೋಸ್ಟ್ ನಾನು ಮೊಬೈಲ್ಸು ಎಲ್ಲ ನಿಮಗೆ ಗೊತ್ತು, ನಾನು ಅಲ್ಲೇ ತರೋದು. ಇದನ್ನು ಅಲ್ಲೇ ತಗೊಂಡು ಬಂದಿದ್ದೀನಿ. ವಾಷಿಂಗ್ ಮಿಷನ್ ಕೂಡ ಅಲ್ಲೇ ತಂದಿದ್ದೀನಿ. ಹೇಳಿದ್ನಲ್ಲ ಫ್ರೆಂಡ್ಸ್, ನಾನು ಎಲ್ಲೂ ಬೇರೆ ಕಡೆ ಎಲ್ಲೂ ತರೋದಿಲ್ಲ, ಎಲ್ಲ ಒಂದೇ ಹತ್ರ. ನನಗೆ ಎಲ್ಲಿ ಕಂಫರ್ಟ್ ಇರುತ್ತೋ ನಾನು ಅಲ್ಲೇ ತಗೋತೀನಿ. ಆದರೆ ಇ ಎಮ್ ಐಲೇ ಎಲ್ಲನೂ. ಹಾಗಾಗಿ ನಾನು ತಿಂಗಳೆಲ್ಲ ಕಟ್ಕೊಂಡು ಹೋಗ್ತೀನಲ್ವ, ಅದಕ್ಕೆ ನಾನು ಅಲ್ಲೇ ತಗೊಂಡು ಬರ್ತೀನಿ ನೋಡಿ. ನೋಡೋಣ ಹೆಂಗಿದೆ. ತುಂಬ ವೇಟ್ ಇದೆ ಫ್ರೆಂಡ್ಸ್ ಇದು. ಅಷ್ಟೇ ನೋಡಿ ಫ್ರೆಂಡ್ಸ್, ಇಂಥ ಕೆಲಸ ಮಾಡ್ತೀನಿ, ಅದಕ್ಕೆ ನನ್ನ ತಮ್ಮ ಬೈತಾನೆ, ನೀಟಾಗಿ ತೆಗೆಯೋದಿಲ್ಲ ನೀನು ಅಂತ. ನೋಡಿ, ಬೇಕು ಅಂತ ಮಾಡಿಲ್ಲ ಫ್ರೆಂಡ್ಸ್, ಹಾಗೆ ಮುರಿದೋಗ್ಬಿಡ್ತು ನೋಡಿ. ಸಾರಿ. ಓ ಹಿಂಗಿದೆ, ಅಷ್ಟು ವೇಟಿಗೆ ಎತ್ತಬೇಕಲ್ಲ ಫ್ರೆಂಡ್ಸ್. ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಒಳಗಡೆ ಎಲ್ಲ ಇದೆ, ಮೇಲೆ ಇಡ್ತೀನಿ ರೀ. ಆಯಿತು, ತುಂಬ ದಿನದ ಕನಸು ನೋಡಿ ಫ್ರೆಂಡ್ಸ್ ಇದು. ಇರಿ ನೋಡಿ, ಚೆನ್ನಾಗಿದೆ ಚೆನ್ನಾಗಿದೆ ಫ್ರೆಂಡ್ಸ್. ಓಕೆ, ಒಳಗಡೆ ಕೊಟ್ಟಿದ್ದಾರೆ ಏನೇನೋ, ನೋಡೋಣ ಏನೇನಿದೆ ಏನೇನಿಲ್ಲ. ಆಲ್ಮೋಸ್ಟ್ ಒಂದು ಪ್ಲೇಟ್ ಕೊಟ್ಟಿದ್ದಾರೆ ಎರಡು, ಅಂದರೆ ನಾವೇನಾದರೂ ಬಿಸಿ ಮಾಡ್ಕೊಳ್ಳೋಕ್ಕೆ ಅಥವಾ ಇನ್ನೊಂಥರ ಅಂತೇಳಿ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಮೂರು ಪ್ಲೇಟ್ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಒಂಥರ ಕೊಟ್ಟಿದ್ದಾರೆ. ನೆಕ್ಸ್ಟು ಇದು ಅಂದರೆ ನಾವೇನಾದರೂ ಪಿಜ್ಜಾ ಪ್ಲೇಟ್ ಅಥವಾ ಏನಾದರೂ ಇಡ್ತೀವಲ್ವ, ಅದು ಅದಕ್ಕೆ ಒಂಥರ ಕೊಟ್ಟಿದ್ದಾರೆ. ಇದ್ರ ಮೇಲೆ ಇನ್ನೊಂದು ಚಿಕ್ಕ ಪ್ಲೇಟ್ ಬರುತ್ತೆ, ಎಲ್ಲಿದೆ ನೋಡಿ. ಇದು ಒಂಥರ ಪ್ಲೇಟ್. ಆ್ಯಕ್ಚುಲಿ ಇದನ್ನ ಓಪನ್ ಮಾಡಿಬಿಟ್ಟು ಹಿಂಗೆ ಮೇಲೆ ಇಟ್ಟು ಇದ್ರ ಮೇಲೆ ಪಿಜ್ಜಾ ಏನು ಹೇಳ್ತೀವಿ, ಪಿಜ್ಜಾ ಬೇಯಿಸಿ ಇಡಬೇಕು. ಇದ್ರ ಮೇಲೆ ನಾವು ಪಿಜ್ಜಾ ಬೇಯಿಸಿಟ್ರೆ ಆಮೇಲೆ ನಾವು ಇದನ್ನು ಓಪನ್ ಮಾಡ್ಕೊಳ್ಳೋಕ್ಕೆ ಬರುತ್ತೆ. ಓಕೆ, ಚೆನ್ನಾಗಿದೆ ಫ್ರೆಂಡ್ಸ್. ಅಂದರೆ ten seconds, one minute, ten minutes, steam cooks, ತಂದೂರಿನೂ ಮಾಡ್ಕೋಬೋದು ನೋಡಿ. ಇದರಲ್ಲಿ ಕಿಡ್ಸ್ ಡಿಲೈಟ್ಸ್ ಮಾಡ್ಕೋಬೋದು, ಪನ್ನೀರ್ ಕರ್ಡ್ ಆ ಥರ ಮಾಡ್ಕೋಬೋದು, ಪನ್ನೀರ್ದು ಟೀ ಮಾಡ್ಕೋಬೋದು. ಚೆನ್ನಾಗಿದೆ ಫ್ರೆಂಡ್ಸ್ ಎಲ್ಲ ಇದರಲ್ಲಿ. ಆಮೇಲೆ ಏನು ಏನು ಕೊಟ್ಟಿದ್ದಾರೆ, Indian cuisines, low calories, steam cooks, tandoori tandoori Manchurian, kids delights, paneer, almost ಎಲ್ಲ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಮಾಡ್ಕೋಬೋದು. ಇದು ಇದನ್ನು ಇಷ್ಟ ಆಯಿತು ಅಲ್ವಾ? ಮತ್ತು ಅವರೆಲ್ಲ ಕೊಡಬೇಕು, ಇಲ್ಲಾಂದರೆ ಹೇಗೆ. ಇನ್ನೊಂದೇನು ಅಂದರೆ ಇದರಲ್ಲಿ ಚಿಕನ್ ಕೂಡ ಮಾಡ್ಕೋಬೋದು, ಚಿಕನ್ ಕೂಡ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಚೆನ್ನಾಗಿದೆ, ಚಿಕನ್ನು ಮಾಡ್ಕೋಬೋದು. ಆಮೇಲೆ ನಾನು ಚಿಕನ್ ಮಾಡ್ಕೊಳ್ಳೋದಿಲ್ಲ ಅಲ್ವಾ.
ಇದು ಒಂದು ನೋಡೋಣ. ಆ್ಯಕ್ಚುಲಿ ಪಿಜ್ಜಾ ಬೇಸ್ ಇದ್ರ ಮೇಲೆ ಇಟ್ಟು ನಾವು ಮಾಡ್ಕೋಬೋದು. ಗ್ಲಾಸ್ ಅಂದರೆ ಒಳಗಡೆ ಇಡ್ತೀನಿ ತಡೀರಿ. Okay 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 wait, ಇಲ್ಲಿ ಒಳಗಡೆ ಒಂದಿದೆ ಚಿಕ್ಕದು. ಒಳಗಡೆ ಕಾಣಿಸಲ್ಲ ಅಲ್ವಾ ನಿಮಗೆ? ಬನ್ನಿ ತೋರಿಸ್ತೀನಿ. ಎಲ್ಲ ಅಲ್ಲಿದೆಲ್ಲರೂ ಬಿಟ್ಟಿದ್ದೀನಿ, ಬೈಕೋಬೇಡಿ. ಅದರಲ್ಲಿ ಆ್ಯಕ್ಚುಲಿ ನಂದು ಫ್ರಾಕ್ಸ್ ಇದೆ. ಪ್ರೀ ವೆಡ್ಡಿಂಗ್ ಶೂಟ್ಗೆ ಫ್ರಾಕ್ಸ್ ತೊಗೊಂಡೋಗಿದ್ರಲ್ವಾ, ಕೊಟ್ರೇಶ್ ಅಣ್ಣನ ಹತ್ರ ಕೊಟ್ಟು ಬಂದಿದ್ದೆ. ಸೊ ಹಂಗೆ ಇಸ್ಕೊಂಡು ಬಂದೆ, ತುಂಬ ದಿನ ಆಯಿತು ಅವ್ರ ಹತ್ರನೇ ಬಿಟ್ಟು. ನೋಡಿ, ಈ ಥರ ಒಳಗಡೆ ನಾವು ಇಟ್ಟು ಇದು ಹಿಂಗೆ ಟರ್ನ್ ಆಗ್ತಾ ಇರುತ್ತೆ ನೋಡಿ. ಹೀಟ್ ಆದಮೇಲೆ ಹಾಂ ಹಿಂಗೆ ಟರ್ನ್ ಆಗ್ತಾ ಇರುತ್ತೆ, ಅದು ರೋಲ್ ಆಗ್ತಾ ಇರುತ್ತೆ, ಥರ ಆಗುತ್ತೆ. ಆಮೇಲೆ ಇದೆಲ್ಲ ಇದೆಲ್ಲ ನನ್ನ ತ ಇಲ್ಲಿ ಕೊಟ್ಟಿದ್ದಾರೆ, ನೋಡಿಕೊಂಡು ಹೇಳಬೇಕು. ಇನ್ಸ್ಟ್ರಕ್ಷನ್ ಎಲ್ಲ ಇದೆ, ಸೇಫ್ಟಿ ಇನ್ಸ್ ಇನ್ಸ್ಟ್ರಕ್ಷನ್ ಅಂತ ಕೊಟ್ಟಿದ್ದಾರೆ. Before beginning installation read this instruction carefully, safety message ಅಂತ ಹಾಕಿದ್ದಾರೆ. ನೋಡೋಣ. ಇದೆಲ್ಲ ಏನು ಗೊತ್ತಾ, ಜಸ್ಟ್ ನಾನು ನಿಮಗೆ ಹಾಕಿದ್ದೀನಿ, ತೋರಿಸಿದ್ದೀನಿ ಅಷ್ಟೇ. ಆಮೇಲೆ ನನ್ನ ತಮ್ಮ ನಮ್ಮ ಹರೀಶ್ ಕುಮಾರ್ ಜೆ ಎಮ್ ಏನಿದ್ದಾರೆ ಅಲ್ವಾ, ಇಂಜಿನಿಯರ್ ಸಾಹೇಬರು, ಅವ್ರು ಬರೋವರೆಗೂ ನಾನೇನು ಮಾಡೋದಿಲ್ಲ ಫ್ರೆಂಡ್ಸ್. ಇವತ್ತು ಆ್ಯಕ್ಚುಲಿ ಏನು ಬ್ರೆಡ್ಡು, ಚೀಸ್ ಬ್ರೆಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಮಕ್ಕಳು ಬಂದಮೇಲೆ ಅವರು ಇದ್ದಾಗ ಮಾಡ್ತೀನಿ, ಅವ್ರಿಗೊಂದು ಸ್ವಲ್ಪ ಖುಷಿ ಆಗುತ್ತೆ ಅಲ್ವಾ, ಅಮ್ಮ ಏನೋ ಮಾಡ್ತಾ ಇದ್ದಾಳೆ ಅಂತೇಳಿ. ಹಾಗಾಗಿ ಅವ್ರು ಬಂದಮೇಲೆ ಮಾಡ್ತೀನಿ. ದಿನ ಒಂದೊಂದು ಐಟಮ್ ಮಾಡೋಣ ಫ್ರೆಂಡ್ಸ್, ಆಯಿತಾ? ತಿನ್ನೋಣ, ಮಾಡಿಕೊಂಡು ಮಾಡಿಕೊಂಡು ತಿಂದು ಇನ್ನು ಸ್ವಲ್ಪ ದಪ್ಪ ಆಗೋಣ, ಸರಿನಾ? ಚೆನ್ನಾಗಿದೆಯಾ? ನೋಡೋಕೆ ಮೇಲೆ ಚೆನ್ನಾಗಿದೆ ಫ್ರೆಂಡ್ಸ್, ನಿಜ ಚೆನ್ನಾಗಿದೆ. ಬಟ್ ನಮಗೆ ಯೂಸ್ ಮಾಡೋಕ್ಕೆ ಗೊತ್ತಾಗೋವರೆಗೂ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನೂ ಒಂದು ಏನು ಪ್ರಾಬ್ಲಮ್ ಅಂದರೆ, ನಮ್ಮ ಮನೆಯಲ್ಲಿ ಜಾಗ ಇಲ್ಲ ಫ್ರೆಂಡ್ಸ್ ಅಷ್ಟೊಂದೆಲ್ಲ ಇಟ್ಕೊಳ್ಳೋಕ್ಕೆ. ಅಡುಗೆ ಮನೆಯಲ್ಲಿ ಮೊದಲೇ ನೋಡ್ತೀರಾ ಫುಲ್ ಆಗಿಬಿಟ್ಟಿದೆ ಅದು. ಮತ್ತು ಇದನ್ನೊಂದು ಎಲ್ಲಿ ಇಟ್ಕೊಳ್ಳೋದು? ನಮ್ಮ ಮನೆಯವರಂತೂ ನಮ್ಮ ತಮ್ಮ ಅಂತೂ ಬೈತಾ ಇದ್ದಾರೆ, ಎಷ್ಟು ತರ್ತೀಯಾ ತಂದು ತಂದು ಜಾಗ ಇಲ್ಲ ಎಲ್ಲಿಡ್ತೀಯ ಅಂತ ಕೇಳ್ತಾ ಇದ್ದಾರೆ. ಆದರೆ ಏನು ಮಾಡೋದು, ಮನೆಗೆಲ್ಲ ಬೇಕು ಅಲ್ವಾ? ಸೊ ಹಂಗಾಗಿ ನಾನೆಲ್ಲ ತೊಗೊಂಡು ಬರ್ತೀನಿ. ನನಗೇನೋ ತುಂಬ ತಲೆಯಲ್ಲಿ ತುಂಬ ಇದ್ದಾವೆ ಅದು ಇದು ತರಬೇಕು ಅಂತ, ಆದರೆ ಈಗಲೇ ಬೇಡ, ಇನ್ನು ಸ್ವಲ್ಪ ದಿನ ಹೋಗಲಿ, ಆವಾಗೇ ತರ್ತೀನಿ ಆಯಿತಾ ಫ್ರೆಂಡ್ಸ್. ಪೈಸಾ ಇಲ್ಲ ಫ್ರೆಂಡ್ಸ್.
ನೋಡಿ, ಚೆನ್ನಾಗಿದೆ ಅನ್ಕೋತೀನಿ. ಆಲ್ಮೋಸ್ಟ್ ಇಲ್ಲಿ ನಮಗೆ ನಾವು ಏನು ಇಟ್ಟಿರ್ತೀವಲ್ಲ, ಟೈಮ್ ಸೆಟ್ ಮಾಡೋಕೆ ಕೂಡ ಕೊಟ್ಟಿದ್ದಾರೆ, ten seconds, one minute, ten minutes ಅಂತೇಳಿ. ನಾವು ನೋಡಬೇಕು, ನಾವು ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಈಗೇನು ಹೊಸ್ದಾಗಿ ತಂದಿರೋದಲ್ವ, ಅಷ್ಟು ಗೊತ್ತಿಲ್ಲ. ಆಲ್ಮೋಸ್ಟ್ ನಾವು ಇದರಲ್ಲಿ ಎಲ್ಲ ಮಾಡ್ಕೋಬೋದು ನೋಡಿ. ರೈಸ್ ಬಿಸಿ ಮಾಡ್ಕೋಬೋದು, ಸಾಂಬಾರು ಬಿಸಿ ಮಾಡ್ಕೋಬೋದು, ಟೀ ಕಾಫಿನೂ ಮಾಡ್ಕೋಬೋದು. ಅಂದರೆ ಮತ್ತೆ ಸುಮ್ಮನೆ ಉಕ್ಕಿಸ್ಬಿಡ್ತೀವಲ್ವ ನಾವು, ಸೊ ಹಂಗಾಗಿ ಅವೆಲ್ಲ ಮಾಡಬಾರ್ದು ಫ್ರೆಂಡ್ಸ್. ನಾನು ಇದು ಏನಕ್ಕೆ ಯೂಸ್ ಮಾಡ್ಕೋಬೇಕಾ, ಅದಕ್ಕೆ ಮಾತ್ರ ಯೂಸ್ ಮಾಡ್ಕೋಬೇಕಾ? ತಂದಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಯೂಸ್ ಮಾಡ್ಕೊತಾ ಇದ್ರೆ ಹೆಂಗೆ ಅಲ್ವಾ? ಸೊ ಹಂಗಾಗಿ ಮಾಡ್ಸಲ್ಲ ನಾನು ಇದರಲ್ಲಿ. ಈ ಥರ ಪಿಜ್ಜಾ ಮಾಡೋಣ, ಆಮೇಲೆ ಬರ್ಗರ್ ಮಾಡೋಣ, ಆಮೇಲೆ ಪಪ್ಸ್ ಮಾಡೋಣ, ಹಿಂಗೆ ಇಲ್ಲ ಮಾಡ್ಕೊಂತ ತಿನ್ಕೊಂತ ಇರೋಣ. ಓಕೆನಾ? ಓಕೆನಾ ಫ್ರೆಂಡ್ಸ್, ಇಷ್ಟ ಆಯಿತಾ ನಿಮಗೆ? ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಯಾಕೆ ಅಂದರೆ ಇದನ್ನೆಲ್ಲ ಇವಾಗೆಲ್ಲ ನೋಡಿ ನಮ್ಮ ತಮ್ಮ ಬಂದಮೇಲೆ, ನಮ್ಮ ಇಂಜಿನಿಯರ್ ಸಾಹೇಬರು ಬಂದಮೇಲೆ ಏನೇನು ಅಂತ ಎಲ್ಲ ತಿಳ್ಕೊಂಡು ಆಮೇಲೆ ನಾನು ಆಲ್ಮೋಸ್ಟು ಬಿಗ್ ಬ್ರೆಡ್ಡು ಮತ್ತು ಚೀಸ್ ಎಲ್ಲ ತಂದಿಟ್ಟಿದ್ದೀನಿ. ಬಜಾರಕ್ಕೆ ಹೋಗಿದ್ನಲ್ವ ಈಗ, ಬ್ಲೌಸ್ ಎಲ್ಲ ಕೊಟ್ಟು ಬಜಾರ್ದಾಗೆ ಫೋಕಸ್ ಮಾರ್ಟಲ್ಲಿ ಅದನ್ನೆಲ್ಲ ತೊಗೊಂಡು ಅಷ್ಟೇ ಡ್ರೆಸ್ ಎಲ್ಲ ಇಸ್ಕೊಂಡು ಬಂದಿದ್ದೀನಿ. ಸಂಜೆ ಮಕ್ಕಳು ಬಂದಮೇಲೆ ಅದು ರೆಸಿಪಿ ರೆಡಿ ಮಾಡೋಣ ನಾವು, ಓಕೆನಾ? ಹೆಂಗಿರುತ್ತೆ ಅಂತ ತಿಂದ್ಬಿಟ್ಟು ಹೇಳಿ ನೀವು, ಸರಿನಾ ಫ್ರೆಂಡ್ಸ್? ಓಕೆನಾ ಫ್ರೆಂಡ್ಸ್? ನೋಡಿದ್ರಲ್ಲ ಓಪನಿಂಗ್ ವಿಡಿಯೋ ಚೆನ್ನಾಗಿತ್ತಾ? ಓವೆನ್ ಚೆನ್ನಾಗಿದೆಯಾ? ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ನಾನು ಇದ್ರ ಬಗ್ಗೆ ಎಲ್ಲ ಮುಂದೆ ಹೇಳ್ತೀನಿ, ನಾನು ಹೆಂಗೆ ಇದೆ ಹೆಂಗಿಲ್ಲ, ಯಾಕಂದರೆ ನನಗೂ ಗೊತ್ತಿಲ್ಲ ಅಲ್ವಾ, ಮಾಡಬೇಕಿಲ್ಲ ಇದರಲ್ಲಿ. ಓಕೆನಾ? ಇಷ್ಟ ಆಗಿದ್ದರೆ Khushi daily vlogs like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್, ನೀವು ಹೀಗೆ ಸಪೋರ್ಟ್ ಮಾಡ್ತಾ ಇರಬೇಕು. ನೀವು ಸಪೋರ್ಟ್ ಮಾಡ್ತಾ ಇದ್ದರೆ ನಾನು ಒಂದು ಸ್ವಲ್ಪ, ನನಗೂ ಒಂದು ಸ್ವಲ್ಪ ದುಡ್ಡು ಬರುತ್ತೆ. ವೀಡಿಯೋದಲ್ಲಿ ಕಮೆಂಟ್ ಹಾಕಿ ಪ್ಲೀಸ್, ನನಗೆ ಯಾವ ಥರ ವೀಡಿಯೋ ಬೇಕಂತ ಹಾಕಿ, ಬೇಕಾದರೆ ನಾನು ಅದೇ ಥರ ವೀಡಿಯೋ, ಅದಕ್ಕೆ ಸಂಬಂಧಪಟ್ಟ ಥರ ವೀಡಿಯೋ ಮಾಡ್ತೀನಿ ನಿಮಗೆ. ಬಟ್ ನನಗೆ ಆದರೆ ಡೈಲಿ ರೊಟೀನ್ಸೇ ಮಾಡೋದಾಗ್ಬಿಡುತ್ತೆ ಫ್ರೆಂಡ್ಸ್. ನನಗೆ ಯಾವ್ದು ಕಂಟೆಂಟ್ ವೀಡಿಯೋ ಮಾಡಬೇಕು ಅಂತ ತುಂಬ ತಲೆಯಲ್ಲಿದೆ, ಬಟ್ ನನಗೆ ಟೈಮು ಆಗ್ತಾಯಿಲ್ಲ, ತಲೆಯಲ್ಲಿ ಐಡಿಯಾಸ್ ಬರ್ತಾಯಿಲ್ಲ. ಆದರೆ ಮಾಡ್ತೀನಿ, ಯಾವುದು ಬಿಡಲ್ಲ. ಕಷ್ಟಪಟ್ಟರೆ ಸುಖ ಖಂಡಿತ ಅಂತ ಹೇಳಿದ್ದಾರೆ ದೊಡ್ಡವರು. ಕಷ್ಟಪಡೋಣ, ಮುಂದೆ ಇನ್ನೂ ತುಂಬ ಇದೆ, ನಾವೆಲ್ಲ ನೋಡೋದು ಮಾಡೋದು ಖರ್ಚು ಮಾಡೋದೆಲ್ಲ ಭಾಳ ಇದೆ. ಸೊ ಆಯ್ತಲ್ವ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ನಾನು ನಿಮಗೆ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಯಾವುದಾದ್ರೂ ರೆಸಿಪಿ ವಿಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? ಯಾವುದಾದ್ರೂ ರೆಸಿಪಿ ಬೇಕಿದ್ದರೆ ಹೇಳಿ, ನಾನು ಮಾಡಾಕ್ತೀನಿ. ಆಲ್ಮೋಸ್ಟ್ ಮಾಡಾಕಬೇಕು ಅಂತ ಅನ್ಕೋತೀನಿ, ಬಟ್ ನನಗೆ ಟೈಮ್ ಸಾಲ್ತಾ ಇಲ್ಲ. ಸೊ ನೋಡಿ, ಓವೆನ್ನ ನೆಕ್ಸ್ಟ್ ನಾನು ಓವೆನ್ ರೆಸಿಪಿ ಮಾಡಬೇಕಾದ್ರೆ ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ ಫ್ರೆಂಡ್ಸ್? Thank you. ಹೀಗೆ ನನ್ನ ವಿಡಿಯೋನ ಫುಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ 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 ಮುಖ್ಯ ನನಗೆ. ಪ್ಲೀಸ್ ಕೈ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ, ಬೆಳೆಸೋದೆಲ್ಲ ನಿಮ್ಮ ಕೈಲೇ ಇದೆ, ಓಕೆನಾ? Thank you, bye friends.